Hi friends, welcome back to Vani vlogs. Friends, ನಾನಿವತ್ತು ಸುಮಾ ಅವರಿಗೆ ಕ್ಯಾನ್ಸರ್ ಯಾವ ರೀತಿ ಬಂತು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಕ್ಯಾನ್ಸರ್ ಅನ್ನೋದು ಯಾವಾಗ ಯಾರಿಗೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗಲ್ಲ. ಯಾಕೆ ಅಂದರೆ ಆ ಕಾಯಿಲೆಯ ಮಹತ್ವನೇ ಅದು ಗೊತ್ತೇ ಇರಲ್ಲ. ಅದೇ ರೀತಿ ಸುಮಾ ಅವ್ರಿಗೆ ಕ್ಯಾನ್ಸರ್ ಬರೋಕ್ಕೆ ಕಾರಣ ಏನು ಅಂದರೆ, ಅವ್ರ ಮಗ ಹೇಳ್ತಾಯಿದ್ರು, ನಿನಗೆ ಈ ಥರ ಆಗೋಕ್ಕೆ ನೀನು ಜಾಸ್ತಿ ಐಸ್ ಕ್ರೀಮ್ ತಿಂತಾ ಇದ್ದಲ್ಲ ಅದಕ್ಕೆ ಅಂತಲೇ. ಬಟ್ ಅದು ಕಾಮಿಡಿ ಅಂತಲೇ ಇರ್ಬೋದು. ಈ ಈ ಸಿಚುವೇಶನ್ಗೆ ಅದು ತುಂಬ ಕನೆಕ್ಟ್ ಆಗುತ್ತೆ. ಯಾವ ರೀತಿ ಯಾರಿಗೆ ಯಾವ ಕಾಯಿಲೆ ಹೆಂಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಆದರೂ ಸುಮಾ ಅವ್ರಿಗೆ ಈ ಥರ ಆಗಿದ್ದು ತುಂಬ ಬೇಜಾರಿನ ಸಂಗತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರ ಫ್ಯಾಮಿಲಿ ನೋಡಿದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಅವರು ಜಗಳ ಆಡ್ತಾಯಿದ್ರು, ಅವ್ರ ಮನೇಲೂ ಬೆ ಮನಸ್ತಾಪಗಳಿದ್ವು. ಬಟ್ ಯಾವ ರೀತಿ ನೋಡಿದ್ರು ಅವರು ಆ ಥರ ವಿಷಯಗಳನ್ನ ಕ್ಯಾರಿ ಮಾಡ್ತಾ ಇರಲಿಲ್ಲ. ಆವಾಗವಾಗ ಸರಿ ಮಾಡಿಕೊಂಡು ಖುಷಿ ಖುಷಿಯಾಗಿರ್ತಾಯಿದ್ರು. ಸುಮಾ ಅವ್ರಿಗೆ ಈ ಥರ ಆಗಿದ್ದು ಎಲ್ರಿಗೂ ಬೇಜಾರಾಗಿದೆ. ಯಾಕೆ ಅಂದರೆ ಒಳ್ಳೆಯವರಿಗೆ ಯಾವತ್ತೂ ದೇವರು ಈ ಥರ ಮಾಡಬಾರ್ದು ಅಂತಲೇ ಹೇಳ್ತೀನಿ. ಯಾಕಂದರೆ ತುಂಬ ಬಡತನದಲ್ಲಿ ಬಂದು ಈಗ ಸ್ವಲ್ಪ ಜೀವನ ಕಟ್ಕೋತಾ ಇದ್ರು, ಖುಷಿ ಖುಷಿಯಾಗಿ ಇದ್ದರು ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಭಗವಂತ ಅವ್ರಿಗೆ ಈ ಥರ ಮಾಡಿದ್ದು ತುಂಬ ಬೇಜಾರಾಗ್ತಾಯಿದೆ. ತುಂಬ ಕಷ್ಟದಲ್ಲಿ ಬಂದವ್ರಿಗೆ ಈಗ ಸ್ವಲ್ಪ ಖುಷಿ ಸಿಗುತ್ತೆ ಅನ್ನೋ ಟೈಮಲ್ಲಿ ಈ ಥರ ಆಗಿಬಿಟ್ರೆ ಎಂಥವ್ರಿಗೂ ಭಾಳ ನೋವಾಗುತ್ತೆ. ಸ್ವಾತಿ ಅವ್ರು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ತಂದೆ ತಾಯಿನ. ಅವರಿಗೆ ಇರೋ ಕಷ್ಟದಲ್ಲಿ ಅರ್ಧ ಸ್ವಾತಿಯವರೇ ನೋಡ್ಕೋತಾ ಇದ್ರು ಅಂತಲೇ ಹೇಳ್ಬೋದು. ಸುಹಾಸ್ ಕೂಡ ಅಷ್ಟೇ, ಇವಾಗಿನ್ನೂ ಸ್ವಲ್ಪ ಎಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಮನೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತಾ ಇದ್ರು. ಇತ್ತೀಚೆಗಷ್ಟೇ ಅವ್ರಿಗೂ ಕೂಡ ಮದುವೆ ಆಗಿತ್ತು. ಈಗೆಲ್ಲ ಮಕ್ಕಳು ಸೆಟ್ಲಾದರೂ ಮೊಮ್ಮಕ್ಕಳು ಬರೋ ಟೈಮಲ್ಲಿ ಖುಷಿಯಾಗಿರಬೇಕು ಅಂದ್ಕೊಂಡಾಗ ಭಗವಂತ ಇಷ್ಟು ಬೇಗ ಇಷ್ಟು ಕಷ್ಟ ಕೊಡ್ತಾರೆ ಅಂತ ಅಂದ್ಕೊ ಯಾರೂ ಅಂದ್ಕೊಂಡಿರಲ್ಲ. ಹಾಗಾಗಿ ಎಲ್ರಿಗೂ ನಾನು ಹೇಳೋದೊಂದೇ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಎಚ್ಚರಿಕೆ ವಹಿಸಿ, ಆವಾಗವಾಗ ಟೆಸ್ಟ್ ಮಾಡಿಸ್ಕೋತಾ ಇರಿ. ಯಾವಾಗ ಯಾರಿಗೆ ಏನಂತ ಗೊತ್ತೇ ಇರಲ್ಲ. ಯಾಕಂದರೆ ಈಗ ನಾವು ಟೆಸ್ಟಿಗೆ ಹೋದರೆ ಎಷ್ಟಾಗುತ್ತೆ ಏನು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಈ ಥರ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ಅದನ್ನು ಎದುರಿಸೋಕ್ಕೆ ಶಕ್ತಿನೂ ಇರಲ್ಲ, ಹಂಗಾಗೋಗುತ್ತೆ. ಅದಕ್ಕೆ ಸಣ್ಣ ಪುಟ್ಟದ್ರಲ್ಲೇ ನೀವು ಎಚ್ಚೆತ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರಿಗೂ ಈ ಥರ ಭಗವಂತ ಕಷ್ಟ ಕೊಡಬೇಡಪ್ಪ ಅಂತಲೇ ಕೇಳೋದು. ಇರೋ ಅಷ್ಟು ದಿನ ನೆಮ್ಮದಿಯಾಗಿರೋಕ್ಕೆ ಬಿಟ್ಬಿಡಿ ದೇವರೇ ಅಂತ ಕೇಳ್ಕೋಬೇಕು.
ಎಲ್ಲರೂ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ. ಇಷ್ಟು ಚೆನ್ನಾಗಿರೋ ಮುಖ ಆ ಥರ ಆದಾಗ ಎಂಥವ್ರಿಗೂ ಬೇಜಾರಾಗುತ್ತೆ. ಓಕೆ ಫ್ರೆಂಡ್ಸ್, ಸುಮಾ ಅವರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ನನಗೆ ಆಗ್ತಾಯಿಲ್ಲ. Okay friends, thank you so much.